ಶ್ರೀ ಸತ್ಯ ಶನೇಶ್ವರ ದೇವಾಲಯ, ಜೋಗಯ್ಯನಪಾಳ್ಯ, ಬುಕ್ಕಾಪಟ್ಟಣ ಹೋಬಳಿ, ಶಿರಾ ತಾಲೂಕು. ಶ್ರೀ ಸತ್ಯ ಶನೇಶ್ವರ ಸ್ವಾಮಿ ಶಿಲಾ ವಿಗ್ರಹ ಮತ್ತು ವಿಮಾನ ಗೋಪುರ ಕಳಶ ಸ್ಥಾಪನೆ ಮಂಡಲ ಪೂಜಾ. ಆಹ್ವಾನ ಪತ್ರಿಕೆ. ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕವರ್ಷಂಗಳು 1946ನೇ ಕ್ರೋಧಿನಾಮ ಸಂವತ್ಸರದ ಉತ್ತರಾಯಣ ಪಾಲ್ಗುಣ ಮಾಸ ಕೃಷ್ಣ ಪಕ್ಷ. ದಿನಾಂಕ 21.03.2025ನೇ ಶುಕ್ರವಾರ ಸಂಜೆ 5 ಗಂಟೆಗೆ ಗಂಗಾ ಪೂಜೆ, ಗಣಪತಿ ಪೂಜೆ, ಪಂಚಕಳಶ ನವಗ್ರಹ ಶಾಂತಿ ಹೋಮ, ತಿಲ ಹೋಮ. ದಿನಾಂಕ 22.3.2025ನೇ ಶನಿವಾರ ಬೆಳಗ್ಗೆ ಸ್ವಾಮಿಯವರಿಗೆ ವಿಶೇಷ ಮಹಾರುದ್ರಾಭಿಷೇಕ, ಮಹಾಪೂರ್ಣಾಹುತಿ, ಅಷ್ಟೋತ್ತರ ಮಹಾಮಂಗಳಾರತಿಗಳು ನೆರವೇರುತ್ತವೆ. ಆದ್ದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಶ್ರೀ ಸತ್ಯ ಶನೇಶ್ವರ ಸ್ವಾಮಿ ದೇವಸ್ಥಾನ ಸೇವಾ ಟ್ರಸ್ಟ್, ಜೋಗಯ್ಯನಪಾಳ್ಯ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಸರ್ವರಿಗೂ ಆದರದ ಸುಸ್ವಾಗತ.
ಸ್ವಾಮಿ ಶಿಲಾ ವಿಗ್ರಹ ಮತ್ತು ವಿಮಾನ ಗೋಪುರ ಕಳಸ ಸ್ಥಾಪನೆ ಮಂಡಲ ಪೂಜಾ ಕಾರ್ಯಕ್ರಮವನ್ನು ದಿನಾಂಕ 21.3.2025 ಶುಕ್ರವಾರದ ದಿನ ಗಂಗಾ ಪೂಜೆ ಕಾರ್ಯಕ್ರಮದ ಮುಖಾಂತರ ಕಾರ್ಯಕ್ರಮವನ್ನು ನೆರವೇರಿಸ್ತೇವೆ. ಹಾಗೂ 22.3.2025 ಶನಿವಾರ ಹೋಮ ಹವನಗಳನ್ನು ದೇವಸ್ಥಾನದಲ್ಲಿ ಇಟ್ಕೊಂಡಿರ್ತೇವೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸ್ವಾಮಿಗೆ ಕೃಪೆಗೆ ಪಾತ್ರರಾಗಬೇಕು ಅಂತ ಕಳಕಳಿಯಿಂದ ಮನವಿ ಮಾಡಿಕೊಳ್ತಾ, ಈ ಈ ದೇವಸ್ಥಾನದ ಶ್ರೀ ಸತ್ಯಶನೇಶ್ವರ ದೇವಸ್ಥಾನದ ಪೂರ್ಣ ವಿಚಾರವನ್ನು ಈ ಮೊದಲೇ ಎಲ್ಲನ ಭಕ್ತಾದಿಗಳು ತಿಳಿಸಿದ್ದೀವಿ. ಇಲ್ಲಿ ಶನೇಶ್ವರ ಸ್ವಾಮಿ ನೆಲೆಸಿದ್ದಾನೆ ಮತ್ತು ಎಲ್ಲ ಭಕ್ತರಿಗೂ ಒಳ್ಳೆಯದಾಗ್ತಾ ಇದೆ. ದಯಮಾಡಿ ಎಲ್ಲರೂ 21, 22ನೇ ತಾರೀಕು ಈ ಸ್ವಾಮಿಯ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ಈ ಶ್ರೀ ಸತ್ಯಶನೇಶ್ವರ ಸ್ವಾಮಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದಂಥ ಜಗದೀಶ್ ಆದ ನಾನು ತಮ್ಮೆಲ್ಲರಿಗೂ ಮನವಿ ಮಾಡಿಕೊಳ್ತೇನೆ.
ಸ್ವಾಮಿ ದೇವಾಲಯ ಜೋಗಯ್ಯನಪಾಳ್ಯದಲ್ಲಿ ಸತ್ಯ ಶನೇಶ್ವರ ಶಿಲಾ ವಿಗ್ರಹ ಮತ್ತು ವಿಮಾನ ಗೋಪುರ ಕಳಸ ಸ್ಥಾಪನೆಯನ್ನು ಇಟ್ಟುಕೊಂಡಿರುತ್ತಾರೆ. ಸಮಸ್ತ ನಾಗರಿಕರು ಮತ್ತು ಹೆಚ್ಚಿನ ಭಕ್ತಾದಿಗಳು 21 ಶುಕ್ರವಾರ ಸಂಜೆ 5 ಗಂಟೆಗೆ ಗಂಗಾ ಪೂಜೆ, ಗಣಪತಿ ಹೋಮ, ಕಳಸಪ ನವಗ್ರಹ ಶಾಂತಿ ಹೋಮ ಇರುತ್ತದೆ. ದಿನಾಂಕ 22/3/25ನೇ ಶನಿವಾರ ಬೆಳಗ್ಗೆ ಸ್ವಾಮಿಯವರ ವಿಶೇಷ ರುದ್ರಾಭಿಷೇಕ, ಮಹಾಪೂರ್ಣಾವತಿ, ಅಷ್ಟೋತ್ತರ ಮಹಾಮಂಗಳಾರತಿ ನೆರವೇರಿಸುತ್ತಾರೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಜೋಗಯ್ಯನಪಾಳ್ಯದ ಅಕ್ಕಪಕ್ಕ ಗ್ರಾಮದ ಭಕ್ತಾದಿಗಳು ಬೆಳಗ್ಗೆ ವಿನಂತಿಸಿಕೊಳ್ಳುತ್ತಾರೆ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ಎಲ್ಲರಿಗೂ ವಿನಂತಿ ಮಾಡಿಕೊಳ್ಳುತ್ತೇವೆ.
ನಮಸ್ಕಾರ, ನನ್ನ ಹೆಸರು ವಿಶ್ವನಾಥ್ ಅಂತ ಹೇಳ್ಬಿಟ್ಟು. ಜೋಗೇನಪಾಳ್ಯದಲ್ಲಿ ಶನಿಮಹಾತ್ಮನ ದೇವಸ್ಥಾನ ಓಪನ್ ಆಗಿ 21ಕ್ಕೆ ಕರೆಕ್ಟಾಗಿ 48 ದಿನ ಆಗುತ್ತೆ. 48 ದಿನಕ್ಕೆ ಮಂಡಲದ ಪೂಜೆ ಇದೆ. ದಯವಿಟ್ಟು ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರು, ಗ್ರಾಮದಲ್ಲಿರೋರು, ಆಜುಬಾಜು ಗ್ರಾಮಸ್ಥರು ಎಲ್ಲರೂ ದಯವಿಟ್ಟು ಬಂದು ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಂತ ಕೇಳ್ತೀನಿ. 21, 22 ಹೋಮ ಪೂಜೆ ಪ್ರತಿಯೊಂದು ಇದೆ. ದಯವಿಟ್ಟು ಎಲ್ಲ ಮೊದಲನೇ ದಿನ ಏನು ಸಹಕರಿಸಿದ್ರು ಅದೇ ರೀತಿಯಾಗಿ ಸಹಕರಿಸಬೇಕಾಗಿ ಕೇಳ್ಕೊತಾ ಇದ್ದೀವಿ.
ಸತ್ಯ ಶನೇಶ್ವರ ದೇವಾಲಯ, ಜೋಗನಪಾಳ್ಯ, ಬುಕ್ಕಪಟ್ಟಣ ಹೋಬಳಿ, ಶಿರಾ ತಾಲೂಕು. ಶ್ರೀ ಸತ್ಯ ಶನೇಶ್ವರ ಶಿಲಾ ವಿಗ್ರಹ, ವಿಮಾನ ಗೋಪುರ ಕಳಸ ಸ್ಥಾಪನೆ, ಮಂಡಲ ಪೂಜೆ. ಶ್ರೀ ದಿನಾಂಕ 21-3-2025 ಶುಕ್ರವಾರ 5 ಗಂಟೆಗೆ ಗಂಗಾ ಪೂಜೆ, ಗಣಪತಿ ಪೂಜೆ, ಕಳಸ, ಪಂಚಕಳಸ ನವಗ್ರಹ ಶಾಂತಿ ಹೋಮ, ತಿಲ ಹೋಮ. ದಿನಾಂಕ 22-3-25ನೇ ಶನಿವಾರ ಬೆಳಗ್ಗೆ ಸ್ವಾಮಿಯವರಿಗೆ ವಿಶೇಷ ಮಹಾಮಂಗಳಾರತಿ, ರುದ್ರಾಭಿಷೇಕ, ಪೂರ್ಣಾಹುತಿ, ಅಷ್ಟೋತ್ತರ ಮಹಾಮಂಗಳಾರತಿ ನೆರವೇರಿಸುತ್ತೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅಕ್ಕಪಕ್ಕ ಗ್ರಾಮಸ್ಥರು ವಿನಂತಿಸಬೇಕೆಂದು ಕೋರುತ್ತೇವೆ.